SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
भारतीय जनता पार्टी की जिंदाबाद, जिंदाबाद, बीजेपी जिंदाबाद, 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 बीजेपी जिंदाबाद, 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 बीजेपी जिंदाबाद, जिंदाबाद, जिंदाबाद। भारत माता के, नरेंद्र मोदी जी के, नरेंद्र मोदी जी के।
ದೇಶದ ಜನತೆಗೆ ನವರಾತ್ರಿ ಹಾಗೂ ದೀಪಾವಳಿ ಉಡುಗೊರೆಯಾಗಿ ಕೇಂದ್ರ ಸರ್ಕಾರ ಜಿಎಸ್ಟಿ ದರ ಇಳಿಕೆ ಮಾಡಿ ಬಡ ಬಗ್ಗರಿಗೆ, ಮಧ್ಯಮ ವರ್ಗದವರಿಗೆ ಸಾಕಷ್ಟು ಹೊರೆಯನ್ನ ಕಡಿಮೆ ಮಾಡಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ತಿಳಿಸಿದರು. ಕೇಂದ್ರ ಸರ್ಕಾರ ಜಿಎಸ್ಟಿ ದರ ಇಳಿಕೆ ಮಾಡಿರುವುದರಿಂದ ಶಿಡ್ಲಘಟ್ಟ ನಗರದಲ್ಲಿ ಬಿಜೆಪಿ ವತಿಯಿಂದ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ನೇತೃತ್ವದಲ್ಲಿ ಅದ್ದೂರಿ ಸಂಭ್ರಮಾಚರಣೆ ನಡೆಯಿತು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಿಂದ ಕೋಟೆ ವೃತ್ತದವರೆಗೆ ಮೆರವಣಿಗೆ ಹೊರಟು ಕೋಟೆ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಜಿಎಸ್ಟಿ ಇಳಿಕೆಯ ಉಡುಗೊರೆಗೆ ಮೋದಿ ಸರ್ಕಾರಕ್ಕೆ ಧನ್ಯವಾದಗಳು ಎಂಬ ಘೋಷಣೆಗಳನ್ನು ಕೂಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು, ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಯೋಜನೆ ನ್ಯೂ ಜನರೇಷನ್ ಜಿಎಸ್ಟಿ ದೇಶಾದ್ಯಂತ ಜಾರಿಗೆ ಬಂದಿದ್ದು, ಇದು ಬಡ, ಮಧ್ಯಮ ವರ್ಗ ಹಾಗೂ ಸಾಮಾನ್ಯ ಜನರ ಆರ್ಥಿಕ ಭಾರವನ್ನ ಕಡಿಮೆ ಮಾಡುವುದು ಮಹತ್ವದ ಸುಧಾರಣೆ. ಹಾಲು, ಮೊಸರು, ತುಪ್ಪ ಸೇರಿದಂತೆ ಜನಜೀವನಕ್ಕೆ ಅವಶ್ಯಕವಾದ ದಿನನಿತ್ಯ ಉಪಯೋಗದ ವಸ್ತುಗಳ ಮೇಲಿನ ತೆರಿಗೆ ಶೇಕಡಾ ಐದರಿಂದ ಶೂನ್ಯಕ್ಕೆ ಇಳಿಸಲಾಗಿದೆ. ದ್ವಿಚಕ್ರ ವಾಹನ, ಕಾರುಗಳ ಮೇಲೂ ಭಾರೀ ಮಟ್ಟದ ತೆರಿಗೆ ಕಡಿತ ಮಾಡಲಾಗಿದೆ. ಮೋದಿ ಎಂದಿಗೂ ಉಚಿತ ಗ್ಯಾರಂಟಿಗಳ ಮೂಲಕ ಜನರನ್ನ ಮೋಸಗೊಳಿಸದೆ ನೇರ ಪ್ರಯೋಜನ ತಲುಪಿಸುವ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದರು.
ಇವತ್ತು ಬೆಳಿಗ್ಗೆ ಇಪ್ಪತ್ತೆರಡನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಇವತ್ತು ಹೊಸ ಜಿ ಎಸ್ ಟಿ ಜನರೇಷನ್ ನ ಇವತ್ತು ನ್ಯೂ ಜನರೇಷನ್ ಅಂತ ಏನು ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಜಾರಿಗೆ ಬಂದಿದೆ. ಇದು ನರೇಂದ್ರ ಮೋದಿಜಿಯವರ ಕನಸು. ಭಾರತದಲ್ಲಿ ಬಡವರು, ಸಾಮಾನ್ಯರು, ಮಧ್ಯವರ್ಗದವರಿಗೆ ಸಾಕಷ್ಟು ಹೊರೆಯನ್ನು ಕಮ್ಮಿ ಮಾಡಿದ್ದಾರೆ. ಹಾಲಿನ ಮೇಲೆ ಇರ್ತಕ್ಕಂಥ, ಮೊಸರು ಮೇಲೆ ಇರ್ತಕ್ಕಂಥ, ಸಾಕಷ್ಟು ತುಪ್ಪದ ಮೇಲೆ ಇರ್ತಕ್ಕಂಥದ್ದನ್ನ ಐದು ಪರ್ಸೆಂಟ್ ನ ಝೀರೋ ಮಾಡಿದ್ದಾರೆ.
ಅದೇ ರೀತಿ ಬಡವರು ಒಂದು ಎಕ್ಸಾಂಪಲ್, ಒಂದು ಟೂ ವೀಲರ್ ತಗೊಂತಾರಂದ್ರೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಆಗಿದೆ. ಹತ್ತು ಲಕ್ಷ ರೂಪಾಯಿ ಕಾರ್ ತಗೊಂತಾರಂದ್ರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಕಮ್ಮಿ ಆಗಿದೆ. ಸಾಕಷ್ಟು ದಿನ ದಿನಬಳಕೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ದಿನನಿತ್ಯ ಉಪಯೋಗಿಸ್ತಕ್ಕಂಥ ಸಾಮಾನ್ಯ ಜನರು ಉಪಯೋಗಿಸ್ತಕ್ಕಂಥ ಎಲ್ಲರೂ ಉಪಯೋಗಿಸ್ತಕ್ಕಂಥ ಸಾಮಾನ್ಯ ಮೇಲೆ ಕೂಡ ಇವತ್ತು ಸಾಮಗ್ರಿಗಳ ಮೇಲೆ ಸಾಕಷ್ಟು ಜಿ ಎಸ್ ಟಿ ಕಡಿಮೆ ಆಗಿದೆ. ದೇಶದಲ್ಲಿ ಮೋದಿಜಿಯವರ ಯಾವುದು ಫ್ರೀ ಗಿಫ್ಟ್ ಅಂತ ಮೋದಿಜಿಯವರು ಕೊಟ್ಟಿಲ್ಲ, ಫ್ರೀ ಬೀಸ್ ಅಂತ ಹೇಳಿಲ್ಲ, ಜಾತಿ ಹೊಡಿತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಮೋದಿಜಿಯವರು ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಮೋದಿಜಿಯವರ ಹೇಳಿದ ಮಾತ ತರಾನೇ ಇವತ್ತು ಎಲ್ಲರ ಸಾಮಾನ್ಯ ವರ್ಗದ ಬಡ ವರ್ಗದ ಎಲ್ರಿಗೂ ಇವತ್ತು ರೇಟ್ನ ಕಡಿಮೆ ಮಾಡಿದ್ದಾರೆ. ಆ ಟ್ಯಾಕ್ಸ್ ಕಮ್ಮಿ ಮಾಡಿರ್ತಕ್ಕಂಥದ್ದು ನೇರ ಖರೀದಿಯ ರೇಟ್ ಕಮ್ಮಿ ಆಗಿರ್ತಕ್ಕಂಥದ್ದು. ಮೋದಿಜಿ ಅವರು ಭಾರತದ ಹೆಮ್ಮೆಯ ಪುತ್ರ. ಮೋದಿಜಿಯವರ ನವರಾತ್ರಿ ಹಾಗೂ ದೀಪಾವಳಿಯ ಉಡುಗೊರೆ ಇದಾಗಿದೆ. ಸಾಮಾನ್ಯ ಜನರು ಎಲ್ಲರೂ ಕೂಡ ಇದನ್ನ ಉಪಯೋಗ ಉಪಯೋಗ ಆಗ್ತಕ್ಕಂತ ಒಂದು ಏನು ಕೊಡುಗೆ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದನ ಹೇಳ್ಬಿಟ್ಟು ಇಲ್ಲಿ ಬಂದಿರತಕ್ಕಂತ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಮೋದಿಜಿಯವರ ಕೊಡುಗೆ ಎಲ್ರಿಗೂ ಚೆನ್ನಾಗಿ ತೋರಿಸಿ, ಯಾವ್ಯಾವ ಒಂದು ವಸ್ತುಗಳ ಮೇಲೆ ಯಾವ್ದು ಕಮ್ಮಿ ಆಗಿದೆ ಅಂತಕ್ಕಂಥ ತಾವು ತೋರಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.
ಜಾತಿ ರಾಜಕೀಯ ಮಾಡದೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ನಿಲುವಿನಡಿ ಎಲ್ಲ ವರ್ಗದ ಜನರಿಗೆ ತೆರಿಗೆ ಕಡಿತದ ಪ್ರಯೋಜನ ಲಭ್ಯವಾಗುವಂತೆ ಮಾಡಲಾಗಿದೆ. ಇದರ ಪರಿಣಾಮವಾಗಿ ದೇಶದಲ್ಲಿ ಉತ್ಪಾದನೆ ಹೆಚ್ಚಿ ಯುವಕರಿಗೆ ಉದ್ಯೋಗಾವಕಾಶಗಳು ವಿಸ್ತರಿಸಲಿವೆ. ವೀಸಾ ಪ್ರಕ್ರಿಯೆಯಿಂದ ಎಕ್ಸ್ಪೋರ್ಟ್ವರೆಗೆ ಭಾರತ ತನ್ನ ಸ್ಥಾನಮಾನವನ್ನ ಜಾಗತಿಕ ಮಟ್ಟದಲ್ಲಿ ಹೆಚ್ಚಿಸಿಕೊಂಡಿದೆ. ಆತ್ಮನಿರ್ಭರ ಭಾರತ ಕರೆ ಮೂಲಕ ಸ್ವದೇಶಿ ಕೈಗಾರಿಕೆಗಳಿಗೆ ಉತ್ತೇಜನ ದೊರೆತಿದೆ. ಎರಡ್ ಸಾವಿರದ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ನೂರು ವರ್ಷ ಪೂರ್ತಿಯಾದಾಗ ಭಾರತವನ್ನು ವಿಕಸಿತ ರಾಷ್ಟ್ರವನ್ನಾಗಿ ರೂಪಿಸುವ ದೃಷ್ಟಿಯಿಂದ ನ್ಯೂ ಜನರೇಷನ್ ಜಿಎಸ್ಟಿ ಬುನಾದಿ ಆಗಲಿದೆ ಎಂದು ಭರವಸೆ ವ್ಯಕ್ತಪಡಿಸಿದರು.
ಈ ದಿನ ನವರಾತ್ರಿ ಹಬ್ಬದ ಪ್ರಾರಂಭ ದಿನ. ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಅಂತ ಕೋರ್ತಾ ಇವತ್ತು ಮೋದಿಜಿಯವರು ಇಡೀ ದೇಶಕ್ಕೆ ಜಿ ಎಸ್ ಟಿ ಕೊಡುಗೆಯನ್ನು ಎಲ್ಲ ಸಾಮಾನ್ಯ ವರ್ಗಕ್ಕೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಸಾಕಷ್ಟು ಸುಧಾರಣೆಯನ್ನು ಮಾಡಿ ದುಡ್ಡನ್ನ ಉಳಿತಕ್ಕಂಥ ಕೆಲಸ ಮಾಡಿದ್ದಾರೆ. ಜಿ ಎಸ್ ಟಿ ಸುಧಾರಣೆ ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು ಹಾಗೂ ಇಪ್ಪತ್ತೆಂಟು ಪರ್ಸೆಂಟು ನಾಲ್ಕು ಸ್ಲ್ಯಾಬ್ ಇತ್ತು. ಈಗ ಕೇವಲ ಎರಡು ಸ್ಲ್ಯಾಬ್ ಮಾಡಿದ್ದಾರೆ, ಐದು ಮತ್ತು ಹದಿನೆಂಟು. ಈಗಾಗಲೇ ಇಡೀ ದೇಶ ನೋಡ್ತಾ ಇದೆ, ಸಾಕಷ್ಟು ಗ್ರಾಹಕರಿಗೆ ಎಲ್ಲ ಒಂದು ಮಧ್ಯಮ ವರ್ಗದಿಂದ ಹಿಡಿದು ಎಲ್ರಿಗೂ ಕೂಡ ಐದು ಪರ್ಸೆಂಟ್ ಇರ್ತಕ್ಕಂಥದ್ದು ಝೀರೋ ಪರ್ಸೆಂಟು ಕೂಡ ಸಾಕಷ್ಟು ಸಾಮಗ್ರಿಗಳಿಗೆ ಮಾಡಿದ್ದಾರೆ. ಉದಾಹರಣೆಗೆ ಹಾಲು, ಹಾಲಿನ ಪ್ರಾಡಕ್ಟ್ಸ್ಗೆ ಐದು ಪರ್ಸೆಂಟ್ ಝೀರೋ ಮಾಡಿದ್ದಾರೆ. ಹಾಲನ್ನು ಪ್ರತಿಯೊಬ್ಬರು ಬಳಕೆ ಮಾಡ್ತಾರೆ. ಈ ಐದು ಪರ್ಸೆಂಟ್ ಬೆನಿಫಿಟ್ಟು ಇಡೀ ದೇಶಕ್ಕೆ ಸಿಗ್ತಾ ಇದೆ. ಇವತ್ತು ದೇಶದಲ್ಲಿ ಸಾಕಷ್ಟು ನಗರ ಪ್ರದೇಶದಲ್ಲಿ ಮನೆ ಬಾಡಿಗೆಗಳನ್ನು ಕೊಡ್ತಾರೆ. ಮನೆ ಬಾಡಿಗೆ ಕೊಟ್ಟರೆ ಎಂಟು ಲಕ್ಷ, ಒಂಬತ್ತು ಲಕ್ಷ, ಹತ್ತು ಲಕ್ಷ, ಹನ್ನೊಂದು ಲಕ್ಷವರೆಗೂ ಮನೆ ಬಾಡಿಗೆ ಬಂದರೆ ಮೊದಲು ಎರಡು ಲಕ್ಷ, ಎರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಇದು ಅದು ಝೀರೋ ಆಗಿದೆ. ಇನ್ಕಮ್ ಟ್ಯಾಕ್ಸಲ್ಲಿ ಕೂಡ ಇದ್ರ ಜೊತೆಗೆ ಇದಿಷ್ಟು ಮುಂದೆ ಬಜೆಟಲ್ಲಿ ಸುಧಾರಣೆ ತಂದಿದ್ದರು. ರೈತರ ಮಕ್ಕಳು ಸಾಕಷ್ಟು ಜನ ದೇಶದಲ್ಲಿ ಮೋದಿಜಿಯವರ ಕೊಡುಗೆ ನೇರವಾಗಿ ಎಲ್ರಿಗೂ ಕೂಡ ಜಾತಿ ಮತ ಭೇದ ಇಲ್ದಿದ್ರ ಎಲ್ರಿಗೂ ಸಾಮಾನ್ಯ ಜನರಿಂದ ಎಲ್ರಿಗೂ ಕೂಡ ಒಂದೇ ಥರ ನೋಡಿ ಇವತ್ತು ಎಲ್ರಿಗೂ ಬೆನಿಫಿಟ್ ಸಿಗ್ತಾ ಇದೆ. ಅದೇ ಕಾಂಗ್ರೆಸ್ನವರು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ಕಾರ ಬರೋಕ್ಕಿಂತ ಮುಂಚೆ ಬಿ ಜೆ ಪಿ ಸರ್ಕಾರ ಇತ್ತು, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತೇಳಿ ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನರಿಗೆ ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಮುಖಕ್ಕೆ ಮಸಿ ಬಡಿದು ಇವತ್ತು ಗ್ಯಾರಂಟಿಗಳು ಕೂಡ ಸರಿಯಾಗಿ ಅನುಷ್ಠಾನ ತಂದು ಕೊಡ್ತಾ ಇಲ್ಲ. ಅದ್ರ ಜೊತೆಗೀಗ ಜಾತಿ ಜನಗಣತಿನ ಏನು ಮಾಡಿದ್ರು ಈಗಾಗಲೇ ಮತ್ತೊಂದು ಬಾರಿ ಈಗ ಹೊಸದಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ಹಿಂದುಳಿದ ವರ್ಗಕ್ಕೆ ಇರ್ತಿರ್ತಕ್ಕಂಥ ದುಡ್ಡನ್ನ ಇದಕ್ಕಾಗಿ ವ್ಯಯ ಮಾಡಿ ವೆಚ್ಚ ಮಾಡಿ ಇವತ್ತು ಹಿಂದುಳಿದ ವರ್ಗದ ಪಾಕೆಟ್ಗೂ ಕೂಡ ಇವತ್ತು ಕನ್ನ ಹಾಕ್ತಾ ಇದ್ದಾರೆ, ದುಡ್ಡನ್ನ ಹಾಳು ಮಾಡ್ತಾ ಇದ್ದಾರೆ. ದುಡ್ಡು ಹಾಳು ಮಾಡಿದ್ರೆ ಹೋಗಲಿ, ದೇಶ ಒಡೆಯೋದು ಜಾತಿ ಒಡೆಯೋ ಕೆಲಸಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದರೆ ಇಷ್ಟಕ್ಕೆ ಮುಂಚೆ ಸಂವಿಧಾನದಲ್ಲಿ ಈಗಾಗಲೇ ಮಾಡಿರ್ತಕ್ಕಂಥ ಜಾತಿ ಗಣತಿಯಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಒಕ್ಕಲಿಗ ಅಂದರೆ ಒಕ್ಕಲಿಗರ ಜೊತೆಗೆ ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಅಂತ ಮಾಡ್ತಕ್ಕಂಥ ಹೊರಟಿದ್ದಾರೆ, ಎಸ್ ಸಿ ಇದ್ದರೆ ಜೊತೆಗೆ ಕ್ರಿಶ್ಚಿಯನ್ ಸೇರಿಸಿದ್ದಾರೆ. ಅದೇ ರೀತಿ ಲಿಂಗಾಯತ ಇದ್ರೆ ಲಿಂಗಾಯತ ಲಿಂಗಾಯತ ಎಲ್ಲ ಜಾತಿಗೂ ಕ್ರಿಶ್ಚಿಯನ್ನನ್ನು ಸೇರಿಸ್ಬಿಟ್ಟಿದ್ದಾರೆ. ಆದರೆ ಹಿಂದೂ ಹಿಂದೂಸ್ತಾನನ ಹಿಂದೂಗಳನ್ನ ಹೊಡಿತಕ್ಕಂಥ ಕಾರ್ಯಕ್ರಮನ ಇವತ್ತು ಸೋನಿಯಾ ಗಾಂಧಿಯವರನ್ನ ಮೆಚ್ಚೋದಕ್ಕೆ, ಇಟಲಿ ಸಂಪ್ರದಾಯನ ಮೆಚ್ಚೋದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಕೈ ಹಾಕಿದ್ದಾರೆ. ಜೇನುಗೂಡಿಗೆ ಕೈ ಹಾಕ್ದಂಗೆ ಅವ್ರಿಗೆ ವಕ್ರ ಬಂದ್ಬಿಟ್ಟಿದೆ. ಈಗ ಜನರ ಮನೋಭಾವನೆಗಳ ಮೇಲೆ ಧಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮೋದಿಜಿಯವರ ಕಾರ್ಯಕ್ರಮ ನೋಡಿ ಜನರು ನೋಡಬೇಕು, ಎಲ್ರಿಗೂ ಗೊತ್ತಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನ ಧೋರಣೆಗಳೇನು, ಕಾಂಗ್ರೆಸ್ಸರು ಏನೆಲ್ಲ ಇಟ್ಕೊಂಡು ಹೊರಟಿದ್ದಾರೆ. ಎಲೆಕ್ಷನ್ ಮಾಡಬೇಕಾದ್ರೆ ಇವತ್ತು ಅಸ್ತ್ರ ಏನಿತ್ತು, ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ಹೊಡಿತಕ್ಕಂಥ ಬಿ ಜೆ ಪಿ ಅಂತ ಹೇಳ್ತಾ ಇದ್ರು, ಎಲ್ಲ ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳ್ತಾ ಇದ್ರು. ಹೊಸದಾಗಿ ಇವತ್ತು ಮತಗಳ್ಳತನ ಮಾಡ್ತಾರೆ ಬಿ ಜೆ ಪಿಯವರು ಮೋದಿ ಅಂತ ಹೇಳ್ತಕ್ಕಂಥದ್ದು ಇ ವಿ ಎಮ್ ಮೇಲೆ ಆಪಾದನೆ ಮಾಡ್ತಾರೆ. ಇವರಿಗೆ ನೈತಿಕತೆ ಇದ್ದರೆ ನೂರ ಮೂವತ್ತಾರು ಸೀಟ್ ಬಂದಿರತಕ್ಕಂಥ ಇ ವಿ ಎಮ್ ಇಂದ ಇದೆಲ್ಲ ಬಿಸಾಕ್ಬಿಟ್ಟು ಮತ್ತೆ ಎಲೆಕ್ಷನ್ ಬೇಕಾದ್ರೆ ಬರ್ತೀವಿ ಅಂತ ಹೇಳಿದ್ರೆ ಮಾಡಲಿ ಅವರು ಬ್ಯಾಲೆಟ್. ಅವರು ನೂರ ಮೂವತ್ತಾರು ಸೀಟ್ ಬಂದಿರೋದು ಇ ವಿ ಎಮ್ ಇಂದ ರಾಜೀನಾಮೆ ಕೊಟ್ಟು ಮಾತಾಡಲಿ, ಅವ್ರಿಗೇನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ. ಇವತ್ತು ಕಾಂಗ್ರೆಸ್ನ ಅಧಿಕಾರ ದಾಹಕ್ಕೋಸ್ಕರ ಇವತ್ತು ಏನು ಮಾಡಬೇಕಾದ್ರೂ ಹೊರಟಿದ್ದಾರೆ. ಇದು ಜನರ ಸಾಮಾನ್ಯ ಗೊತ್ತಾಗ್ತದೆ. ಮೋದಿಯವರು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಾಜ್ಯದಲ್ಲೆಲ್ಲ ದೇಶದಲ್ಲೆಲ್ಲ ವಿದೇಶಗಳಲ್ಲಿ ಮೋದಿಜಿಯನ್ನು ಒಪ್ಕೊತಾ ಇದ್ದಾರೆ. ನಮ್ಮ ಇರ್ತಕ್ಕಂಥ ಕಾಂಗ್ರೆಸ್ನವರು ಇಲ್ಲಿರ್ತಕ್ಕಂಥ ಹಿಂದುತ್ವ ಹೊಡೆದುಬಿಟ್ಟು ಅಧಿಕಾರ ದಾಹದಿಂದ ಇವತ್ತು ಮೆರಿತಾ ಇದ್ದಾರೆ. ಅವ್ರಿಗೆ ಹೋಗೋ ಕಾಲ ಬಂದಿದೆ. ನಾಳೆ ನಾವು ಹನ್ನೊಂದು ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲಾ ಒಂದು ಕಾರ್ಯಾಲಯದಲ್ಲಿ ಜಿಲ್ಲಾ ನಮ್ಮ ಇರ್ತಕ್ಕಂಥ ಡಿ ಸಿ ಆಫೀಸ್ ಮುಂದ್ಗಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಿ ಎಲ್ಲ ಸಂಘಟನೆಗಳ ಮಧ್ಯೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ವಾಪಸ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟ ಆಗುತ್ತೆ. ಕಾಂಗ್ರೆಸ್ನವ್ರಿಗೆ ಇವತ್ತು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ ಅಂತೇಳಿ ಈ ಮುಖಾಂತರ ತಮ್ಮ ಎಲ್ಲ ಮಾಧ್ಯಮ ಮಿತ್ರರ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ಹೆಚ್ಚು ಹೆಚ್ಚು ಇದನ್ನ ತೋರಿಸ್ಬೇಕು, ಎಲ್ರಿಗೂ ಒಂದು ಅರಿವು ಮೂಡಿಸ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್, ಸೂರ್ಯನಾರಾಯಣ, ಚಿಂತಾಮಣಿ ವೇಣುಗೋಪಾಲ್, ಜಿಲ್ಲಾ ಕಾರ್ಯದರ್ಶಿಗಳಾದ ನಂದೀಶ್, ಅಶೋಕ್, ಹಿರಿಯ ಮುಖಂಡ ಲಕ್ಷ್ಮೀನಾರಾಯಣ್ ಗುಪ್ತಾ, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ನಿರ್ಮಲಮ್ಮ, ತಾಲೂಕು ಅಧ್ಯಕ್ಷ ಸಿಕಲ್ ಆನಂದಗೌಡ ಸೇರಿದಂತೆ ವಿವಿಧ ತಾಲೂಕುಗಳ ಮಂಡಲ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
भारत माता की भारत माता की भारतीय जनता पार्टी की नरेंद्र मोदी जी ಅವರಿಗೆ, ನರೇಂದ್ರ ಮೋದಿ ಅವರಿಗೆ बोलो भारत माता की, बोलो भारत माता की, भारत माता।